Audio Jungle.
ಸಾಂಪ್ರದಾಯಿಕ ಪತ್ರಿಕೋದ್ಯಮ ಕಣ್ಮರೆಯಾಗಿದೆ: ಶಾಸಕ ಜ್ಯೋತಿ ಗಣೇಶ್. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲೆಯ ಸುದ್ದಿ ಮನೆಯಲ್ಲಿ ಪತ್ರಕರ್ತರಾಗಿ ಅತ್ಯುತ್ತಮವಾಗಿ ವರದಿ ನೀಡಿ ಹೊರಹೊಮ್ಮಿದ ನಿವೃತ್ತ ಪತ್ರಕರ್ತರಿಗೆ ತುಮಕೂರು ನಗರದ ಪತ್ರಿಕಾ ಭವನದಲ್ಲಿ ಸನ್ಮಾನ ಮಾಡುವ ಮೂಲಕ ಜುಲೈ ಒಂದರ ಪತ್ರಿಕಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮ ಉದ್ಘಾಟಿಸಿದ ತುಮಕೂರು ನಗರ ಶಾಸಕ ಜೆಬಿ ಜ್ಯೋತಿ ಗಣೇಶ್ ರವರು ಮಾತನಾಡಿ, ಎಂಬತ್ತರ ದಶಕದಿಂದಲೂ ಪತ್ರಿಕೆ ಗಮನಿಸುತ್ತಿದ್ದೇವೆ. ಇಂದು ಡಿಜಿಟಲ್ ಮಾಧ್ಯಮದವರೆಗೆ ಪತ್ರಿಕೋದ್ಯಮ ವ್ಯಾಪಕವಾಗಿ ಬೆಳೆದು ಬಂದಿದೆ. ಪತ್ರಿಕಾ ವಿತರಕರಿಂದ ಪತ್ರಿಕೆಗಳು ಜೀವಂತವಾಗಿದ್ದು ಸಾಂಪ್ರದಾಯಿಕ ಪತ್ರಿಕೋದ್ಯಮ ಕಣ್ಮರೆಯಾಗುತ್ತಿದೆ. ಅಂದಿನ ಮಾಧ್ಯಮ ಬರವಣಿಗೆ ಸರ್ಕಾರಗಳನ್ನೇ ಉರುಳಿಸಿದೆ. ಅಷ್ಟರ ಮಟ್ಟಿಗೆ ಪತ್ರಿಕೆಗಳು ಸದ್ದು ಮಾಡಿವೆ. ಆದರೆ ಇಂದಿನ ಆಧುನಿಕ ಡಿಜಿಟಲ್ ಮಾಧ್ಯಮಗಳು ಸುಧಾರಣೆಯ ಬದಲಾವಣೆ ಕಾಣಬೇಕಾಗಿದೆ. ಇಂತಹ ಮಾಧ್ಯಮವನ್ನು ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಬಳಸಿಕೊಳ್ಳುತ್ತಿದ್ದಾರೆ ಎಂದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಚಿನಿ ಪುರುಷೋತ್ತಮ್ರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಪತ್ರಿಕಾ ದಿನಾಚರಣೆ ಎಲ್ಲೆಡೆ ಆಚರಿಸಲಾಗುತ್ತಿದೆ. ಸುದ್ದಿ ಮನೆಯಲ್ಲಿ ಕೆಲಸ ಮಾಡಿ ನಿವೃತ್ತರಾದ ಹಿರಿಯರಿಗೆ ಗೌರವಿಸುವ ಮೂಲಕ ಈ ಬಾರಿಯ ಪತ್ರಿಕಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಕನ್ನಡ ಪತ್ರಿಕೋದ್ಯಮದಲ್ಲಿ ಅನೇಕ ಬೆಳವಣಿಗೆಗಳು ಆಗುತ್ತಿದೆ. ಇತಿಹಾಸ ಪುರಾಣದಲ್ಲಿ ದೇವತೆಗಳೂ ಸಹ ಪತ್ರಿಕೋದ್ಯಮದ ಸಂವಹನ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದರು. ಅಚ್ಚು ಮಳೆ ಜೋಡಿಸಿ ಮುದ್ರಿಸಿದ ಕಾಲದಿಂದಲೂ ಈಗಿನ ಜಾಗತಿಕವಾಗಿ ಬೆಳೆದ ಡಿಜಿಟಲ್ ಮಾಧ್ಯಮದವರೆಗೆ ಪತ್ರಿಕೋದ್ಯಮ ಅನೇಕ ಬದಲಾವಣೆಯನ್ನು ಕಂಡಿದೆ. ಇಂದಿನ ಪತ್ರಕರ್ತರು ಪತ್ರಿಕೋದ್ಯಮದ ನಿಲುವು ಬದ್ಧತೆ ಕಾಪಾಡಬೇಕಾಗಿದೆ. ನಕಲಿ ಪತ್ರಕರ್ತರ ಹಾವಳಿಗೆ ಕಡಿವಾಣ ಆಗಬೇಕಾಗಿದೆ. ನಮ್ಮ ಅಸ್ತ್ರವಾದ ಪೆನ್ನು, ಪೇಪರ್, ಕ್ಯಾಮೆರಾಗಳ ಮೂಲಕ ನಾವು ಭ್ರಷ್ಟರಿಗೆ ಉತ್ತರಿಸಬೇಕಾಗಿದೆ. ಪತ್ರಕರ್ತರು ತಪ್ಪುಗಳನ್ನು ತಿದ್ದಿ ಜಾಗೃತಿ ಮೂಡಿಸುವ ಸಾಮರಸ್ಯದ ಮೂಲಕ ಬೆಳವಣಿಗೆಯ ಆಗಬೇಕಾಗಿದೆ. ಯಾವ ಪತ್ರಕರ್ತನಿಗೆ ಅನ್ಯಾಯವಾದಾಗ ಸಂಘ ಬೆಂಬಲವಾಗಿ ನಿಲ್ಲುತ್ತದೆ ಎಂದರು. ಪತ್ರಿಕಾ ದಿನಾಚರಣೆಯ ಹಿನ್ನೆಲೆಯಲ್ಲಿ ಹಿರಿಯ ಪತ್ರಕರ್ತರುಗಳಾದ ಎಚ್ ಜಿ ವೆಂಕಟೇಶ್ ಮೂರ್ತಿ, ದಿವಂಗತ G Indrakumar, Tiptur Somashekar, Keshavamurthy Bhat, K B Chandramouli, T S Triyambaka ಇವರುಗಳನ್ನು ಸಂಘದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಪತ್ರಿಕಾ ದಿನಾಚರಣೆಯಲ್ಲಿ ತುಮಕೂರು ರೋಟರಿ ಕ್ಲಬ್ ಅಧ್ಯಕ್ಷರಾದ ರಾಜೇಶ್ವರಿ ರುದ್ರಪ್ಪ, ಸಂಘದ ಉಪಾಧ್ಯಕ್ಷರಾದ ಎಲ್ ಚಿಕ್ಕಿರಪ್ಪ, ಶಾನಾ ಪ್ರಸನ್ನಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಟಿಇ ರಘುರಾಮ್, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಸಿದ್ದಲಿಂಗಸ್ವಾಮಿ ಸೇರಿದಂತೆ ಪತ್ರಕರ್ತರ ಸಂಘದ ನಿರ್ದೇಶಕರುಗಳು, ಪದಾಧಿಕಾರಿಗಳು, ಜಿಲ್ಲೆಯ ಪತ್ರಕರ್ತರು ಉಪಸ್ಥಿತರಿದ್ದರು.
ನಿಯಮಗಳಿದೆ. ಹಲವಾರು ನಿಯಮಗಳೊಳಗೆ ನಾವು ಕೆಲಸವನ್ನ ಮಾಡಬೇಕಾಗ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕೋದ್ಯಮ ಪ್ರ- ಒಂದು ನಾಲ್ಕನೇ ಅಂಗ. ಈ ನಾಲ್ಕನೇ ಅಂಗವನ್ನು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಅದನ್ನ ಬೆಳೆಸ್ಕೊಂಡು ಸಮಾಜದ ಅಂಕುಡೊಂಕುಗಳ ತಿದ್ದುವಂತ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಯಾರು ತಪ್ಪು ಮಾಡಿದ್ರು ತಪ್ಪೆ, ಅಧಿಕಾರಿ ತಪ್ಪು ಮಾಡೋದು ತಪ್ಪೆ, ರಾಜಕಾರಣಿಗಳು ತಪ್ಪು ಮಾಡೋದು ತಪ್ಪೆ. ಆದ್ರೆ ಆ ತಪ್ಪನ್ನು ತಿದ್ದುವಂತ, ಜಾಗೃತಿ ಉಂಟು ಮಾಡುವಂತ, ಸಮಾಜದಲ್ಲಿ ಸಾಮರಸ್ಯವನ್ನು ಬೆಳೆಸುವಂತ ಕೆಲಸ ನಮ್ಮ ಪತ್ರಿಕೋದ್ಯಮ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಆ ಬಗ್ಗೆ ಆತ್ಮಾವಲೋಕನವನ್ನ ಮಾಡ್ಕೋಬೇಕಾಗುತ್ತೆ ಅಂತ ಹೇಳ್ತಾ.
ಇರ್ತದೆ ಮತ್ತೆ ದಿವಸಾನು ಇರ್ತದೆ ಅಕೌಂಟಬಿಲಿಟಿ. ಬೆಳಗ್ಗೆ ಯಾರನ್ನ ಈಸಿಯಾಗಿ ಬೈಯಕ್ಕೆ ಸಿಗುವಂಥದ್ದು ಒಂದು ರಾಜಕಾರಣಿಗಳಿಗೆ, ಮತ್ತು ರಾಜಕಾರಣಿಗಳಿಗೆ ಇನ್ಯಾರನ್ನ ಬೈಬೇಕು ಅಂದ್ರೆ ಅಧಿಕಾರಿಗಳಿಗೆ. ಯಾಕಂದ್ರೆ ಜನ ನಮ್ಮ ಮೇಲೆ ಹೇಳ್ತಾರೆ, ನಾವು ಕೇಳಿದ ಮೇಲೆ ಅಧಿಕಾರಿಗಳ ಮೇಲೆ ಬೀಳುವಂಥದ್ದು. ಇನ್ನೊಂದು ಜುಡಿಷಿಯರಿ ಸ್ವಲ್ಪ ಇನ್ಸುಲೇಟ್ ಆಗಿದೆ, ಸ್ವಲ್ಪ ಅದನ್ನು ಹಳೆ ಸೆಟ್ಲ್ ಆಗ್ಬಿಟ್ಟಿದೆ ಸ್ವಲ್ಪ. ಆ, ಅಂದ್ರೆ ಜನರ ಬಾಯಿಗೆ ಅದನ್ನು ಕೂಡ, ಪೇಪರ್ ಬಾಯಿಗೆ ಅದನ್ನು ಕೂಡ ಬಂದಿರುತ್ತೆ. ಆದ್ರೂ ಕೂಡ ಇರೋದ್ರಲ್ಲಿ ಒಂದ್ಸಲ ಜುಡಿಷಿಯರಿ ಇನ್ಸುಲೇಟ್ ಆಗಿದೆ. ಆದ್ರೆ ಇಲ್ಲಿ ಎಲ್ಲೊಂದ್ ಕಡೆ ಎಕ್ಸಿಕ್ಯೂಟಿವ್ ಮತ್ತು ಲೆಜಿಸ್ಲೇಚರ್ ಮಾತ್ರ ಇವತ್ತು ಎಲ್ಲರ ಬಾಯಿಗೆ ಸಿಕ್ಕಿರುವಂತದ್ದು. ಆದ್ರೆ ಪತ್ರಕರ್ತರು ಕೂಡ ನಿಮ್ಮ ಒಂದು ಸಿಸ್ಟಮ್ ನಲ್ಲಿ ಯಾವ ರೀತಿ ಒಂದು ಸ್ಟ್ರಿಕ್ಟ್ನೆಸ್, ಒಂದು ಸ್ಕ್ರೂಪಲ್ಸ್ ಅಂತಾರೆ, ಅನ್ಸ್ಕ್ರೂಪಲಸ್ ಆಗ್ಬಾರ್ದು. ಸ್ಕ್ರೂಪಲ್ಸ್ ಒಂದು ಪ್ರಿನ್ಸಿಪಲ್ ಇಟ್ಕೊಂಡು ನಾವು ಯಾವ ರೀತಿ ಒಂದು ಮಾಡ್ಬೇಕು ಅನ್ನೋದನ್ನು ಕೂಡ ನಿಮ್ಮಲ್ಲಿರುವಂತ ವಾಚ್ ಡಾಗ್ ಕೂಡ ನಿಮ್ಮ ಒಂದು ಸಿಸ್ಟಮ್ ಏನಿದೆ, ಒಂದು ಸಂಘ ಏನಿದೆ, ಅದರಲ್ಲಿ ನೀವು ಕೂಡ ಆ, ನೀವುಗಳೇ ಒಂದು ಆ, ಅದಕ್ಕೆ ಒಂದು ಬ್ರೇಕ್ ಆಗ್ತಿರೋಂಥದ್ದನ್ನ ನಾವು ಕೂಡ ನೋಡ್ತಾ ಇದೀವಿ. ನಾವೇನು ಮಾತಾಡಕ್ ಹೋಗೋದಿಲ್ಲ. ಆದ್ರಿಂದ ಇವತ್ತು ಪತ್ರಿಕಾ ರಂಗಕ್ಕೆ ಇರುವಂತ ಘನತೆ ಮತ್ತು ಆ ಸೀರಿಯಸ್ನೆಸ್ ಮತ್ತಷ್ಟು ಹೆಚ್ಚಿನದಾಗಿ ಆಗ್ಬೇಕು. ಬರುವಂತ ನ್ಯೂಸ್ಗಳನ್ನು ಕೂಡ ಆ, ತೂಕವಾಗಿರ್ಬೇಕು ಮತ್ತು ಎಲ್ಲ ಒಂದ್ ಕಡೆ ಪಬ್ಲಿಕ್ಕಿಗೆ ಹೆಲ್ಪ್ ಆಗುವಂಥದ್ದು ಇರಬೇಕು. ವೆಸ್ಟೆಡ್ ಇಂಟ್ರೆಸ್ಟ್ ಎಲ್ಲಾ ಕಡೆನೂ ಇರ್ತದೆ, ಅದು ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಎಲ್ಲಾ ಝೋನ್ಗಳಲ್ಲೂ ಕೂಡ, ಎಲ್ಲಾ ರಂಗಗಳು ಕೂಡ ಆ, ಸ್ವಾರ್ಥನೋ ವೆಸ್ಟೆಡ್ ಇಂಟ್ರೆಸ್ಟ್ ಅವೆಲ್ಲ ಇದ್ದೇ ಇರ್ತದೆ. ಆದ್ರೆ ಇವತ್ತು ಪತ್ರಿಕಾ ರಂಗಕ್ಕೆ ಇರುವಂತಹ ಘನತೆಯನ್ನ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ನಿಮ್ಮ ಒಂದು ಸಮಿತಿಯಲ್ಲೂ ಕೂಡ ಇರುತ್ತೆ. ಇವತ್ತು ರಾಜ್ಯಾದ್ಯಂತ ಅವ್ರು ಹೇಳಿದಾಗೆ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಕೂಡ ಇವತ್ತು ಪತ್ರಿಕಾ ರಂಗದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ನಾವು ಕೂಡ ಇವತ್ತು ಭಾಗವಹಿಸಿದ್ವಿ. ಪತ್ರಕರ್ತ ರಂಗದ ಆ, ಒಂದು ಸಮಸ್ಯೆಗಳು ಕೂಡ ನಮ್ಮ ಕೈಲಾದ ಮಟ್ಟಿಗೆ ನಾವು ಕೂಡ ಆ, ನಾವು ಕೂಡ ಸ್ಪಂದಿಸ್ತೀವಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ವಿಶೇಷವಾಗಿ ದೊಡ್ಡ ದೊಡ್ಡವರು ಇವತ್ತು ಬಂದಿದ್ದಾರೆ. ತುರುವೇಕೆರೆದಲ್ಲೂ ಕೂಡ.
ಪತ್ರಿಕಾ ದಿನಾಚರಣೆ, ಪತ್ರಕರ್ತರ ದಿನಾಚರಣೆ, ಹಾಗೆ ಇವತ್ತು ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಕೂಡ ಹೌದು. ಈ ಸಮಾಜಕ್ಕೆ ದೈಹಿಕ ಆರೋಗ್ಯಕ್ಕೆ ಕಾಪಾಡೋದಕ್ಕೆ ವೈದ್ಯರು ಎಷ್ಟು ಮುಖ್ಯ ಪಾತ್ರವನ್ನು ವಹಿಸ್ತಾರೋ, ಈ ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡೋದಕ್ಕೆ ನಮ್ಮ ಪತ್ರಕರ್ತ ಬಂಧುಗಳು ಅಷ್ಟೇ ಒಂದು ಶ್ರಮವನ್ನ ವಹಿಸ್ತಾರೆ. ಈಗಾಗಲೇ ಪುರುಷೋತ್ತಮ್ ಅವರು ಪ್ರಾಸ್ತಾವಿಕ ನುಡಿಗಳಲ್ಲಿ ಹಲವಾರು ವಿಚಾರಗಳನ್ನ ಮಂಡಿಸಿದ್ದಾರೆ. ಇದು ಪತ್ರಿಕಾ ರಂಗ ಅನ್ನೋದು ಒಂದು ಉದ್ಯಮ.
ಯಾರು ಸಮಾಜದ ಸಾಮಾಜಿಕ ಕಳಕಳಿ ಇರುತ್ತೆ ಅಂಥವರು ಒಂದು ಉದ್ಯಮವನ್ನಾಗಿ ಪ್ರಾರಂಭಿಸಿ ಹತ್ತಾರು ಸಾವಿರ ಜನಗಳಿಗೆ ಒಂದು ಉದ್ಯೋಗ ಕೊಡುವಂಥ ಕೆಲಸ ಆಗುತ್ತೆ. ಇಲ್ಲಿ ಆ ಉದ್ಯಮ ಪ್ರಾರಂಭ ಮಾಡಿದವ್ರಿಗಿಂತ ಹೆಚ್ಚಾಗಿ ಹಲವಾರು ಜನ ಇದ್ದಾರೆ.